ಎಲ್ಲ ವಿಜಯವಾಣಿ ಒಳಗ ಬಾ ಚಂದ ಕೊಟ್ಟಾರ.
ಒಂದೇ ಪೇಜ್ನಾಗ ಐತಿ ನೋಡಿ ಸೆಕೆಂಡ್.
ಮತ್ತ ಏನೇ ಮಾಡಿದ್ರು ಎಲ್ಲಾ ಶ್ರಮದ ಮೇಲೆ ಮಾಡಿದಾರ.
ಫಸ್ಟ್ ಬಿಲ್ಡಿಂಗ್ ಸರ್ ಪೂರಾ ಬೈಲಹೊಂಗಲ ಸರ್. ಎರಡ್ ಎರಡ್ ಸಾವಿರ ಇಸ್ವಿದಾಗ ಇವ್ರ ಕಡೆ ತಗೊಂಡಿದ್ದಾರೆ ಬೇಕಂ ಚಾ. ಏನ್ ಮಾಡ್ತೀರಿ?
ನಮ್ಮ ಬೈಲಹೊಂಗಲ ನಾಡಿಗೆ ಇನ್ನೂ ನಿಮ್ಮದ ಕೊಡುಗೆ ಹಂಗ
ಹೌದು.
ಆಗ್ಬೇಕೈತಿ.
ಸತತ ಆಗಲ್ರಿ, ಸಮಾಜಕ್ಕೆ ನಿಮ್ಮ ಸೇವೆ ಅವಿರತವಾಗಿ ಸ- ಆಗಲ್ರಿ. ಇದನ್ನ ಬಿಚ್ಚೇ ಬಿಡ್ರಿ ನಿಮ್ಮ ಕೈಲಿ.
ಈಚೆ ಕಡೆ ಹೋಗಿ.
ನೀವು ಹಂಗ ತೆಗೆದ್ಬೇಕ. ನಮ್ಮ ರಾಷ್ಟ್ರಧ್ವಜದ ಸಂಕೇತ ನೋಡಿ.
ಹಾಂ.
ಹಂಗೇನ್ ಅಡ್ಡಿ ಇಲ್ಲ.
ಮಂತೇಶನವ್ರ, ಏನು ಹೇಳ್ತೀರಿ ಈ ಸಂದರ್ಭಕ್ಕೆ?
ಸಿದ್ದರಾಮಣ್ಣ ಒಬ್ಬ ಶ್ರಮಜೀವಿ. ಇವತ್ತು ಅವ ಏನೋ ಒಂದು ಉದ್ಯ ಯಾವುದೋ ಒಂದು ಉದ್ಯಮ ಮಾಡಲಿ, ಆ ಉದ್ಯಮಿ ಒಳಗೆ ಶ್ರದ್ಧೆ, ನಿಷ್ಠೆ, ಪ್ರಾಮಾಣಿಕತೆ ಏನಿರ್ತದಲ್ಲ, ದೇವರು ಯಾವತ್ತೂ ಕೈ ಬಿಡಲ್ಲ ಅನ್ನೋದಕ್ಕೆ ಒಂದು ಉದಾಹರಣೆ ಸಿದ್ದರಾಮಣ್ಣ ಲಿಂಗಶೆಟ್ಟಿ ಅವರು.
ಹಾಂ ಹಾಂ
ಅವರ ಒಂದು ಶ್ರಮದ ಫಲವಾಗಿ ಇವತ್ತು ವಿಜಯವಾಣಿ ಪತ್ರಿಕೆ ಒಂದು ಸ ವಿಜಯ್ ಸಂಕೇಶ್ವರ ಅವರು ಏನು ಅವ್ರಿಗೊಂದು ವಿಜಯವಾಣಿ ಸಾಧಕ ಪ್ರಶಸ್ತಿಯನ್ನು ಕೊಟ್ಟಿದಾರಲ್ಲ, ಅದಕ್ಕೆ ಯೋಗ್ಯವಾದ ವ್ಯಕ್ತಿಗೆ ಕೊಟ್ಟಿದ್ದಾರೆ ಅಂತೇಳಿ ನಮ್ಮ ಒಂದು ಅಭಿಪ್ರಾಯ. ಯಾಕಂದ್ರೆ ವಿಜಯ್ ಸಂಕೇಶ್ವರ ಅವರು ಸಹಿತ ಒಂದು ಸಣ್ಣದೊಂದು ಟ್ರಕ್ ಇಟ್ಕೊಂಡು ಇವತ್ತಿನ ದಿವಸ ಇಡೀ ನಮ್ಮ ದೇಶದೊಳಗಿನ ಒಂದು ಸಾರಿಗೆ ಸಾಮ್ರಾಟ್ ಅಂತೇಳಿ ಬಿರುದು ಹೆಂಗೆ ತೊಗೊಂಡಾರಲ್ಲ, ಹಂಗೆ ಒಂದು ಸಣ್ಣದೊಂದು ಈ ಸಾರ್ವಜನಿಕರಿಗೆ ಅನುಕೂಲ ಆಗಲಿ, ಯಾವುದೇ ಒಂದು ಸಾಮಾನು ತರಕ್ಕೆ ಬೆಳಗಾವ, ಹುಬ್ಳಿ, ಧಾರವಾಡ ಅಂತ ಊರಿಗೆ ಹೋಗುವಂಥ ಪರಿಸ್ಥಿತಿಯೊಳಗೆ ನಮ್ಮ ಸಿದ್ದರಾಮಣ್ಣ ಮೊದಲು ಇಲ್ಲಿ ಸಣ್ಣದೊಂದು ಅಂಗಡಿ ಇಟ್ಕೊಂಡಿದ್ದ. ಇವತ್ತು ಏನಾದರೂ ಸಾರ್ವಜನಿಕರಿಗೆ ಕೈಗೆಟುಕುವ ರೀತಿಯಲ್ಲಿ, ಕೈಗೆಟುಕುವ ದರದಲ್ಲಿ ಏನೋ ಒಂದು ಸಾಮಾನುಗಳು ಸಿಗ್ಬೇಕಂತೀರ, ಒಂದು ಮನೆ ಕಟ್ಬೇಕಂತೀರ, ಶ್ರಮ ಎಷ್ಟೈತಿ.
ಹಾಂ.
ಒಂದು ಟೈಲ್ಸ್ ತರಕ್ಕೆ ಒಂದು ತವದಲ್ಲಿ ಹೋಗ್ಬೇಕು, ಪೇಂಟ್ ತರಕ್ಕೆ ಒಂದು ತವದಲ್ಲಿ ಹೋಗ್ಬೇಕು, ಅನೇಕ ನಮೂನಿ ಸಾಮಾನುಗಳು ತರಕ್ಕೆ ಹೋಗ್ಬೇಕು. ಆದ್ರೆ ಬೈಲಹೊಂಗಲದಲ್ಲಿ ಮಾದರಿಯಾಗಿ ಎಲ್ಲಿ ಬೆಳಗಾವದೊಳಗೂ ಇಲ್ಲ, ಜಿಲ್ಲಾ ಪ್ಲೇಸ್ನೊಳಗೂ ಇಲ್ಲ ಅಂಥ ಒಂದು ಮಾದರಿ ಒಂದು ಅಂಗಡಿಯನ್ನು ಮಾಡಿ ಒಂದೇ ಸೂರಿನಡಿ ಒಂದು ಮನೆ ಕಟ್ಟಕ್ಕೆ ಏನು ಅವಶ್ಯಕತೆ ಐತಿ ಎಲ್ಲನೂ ಇಲ್ಲಿ ನಮ್ಗೆ ಸಿಗುವಂಗೆ ಒಂದು ವ್ಯವಸ್ಥೆ ಏನು ಮಾಡಿದಾರಲ್ಲ, ಅವರ ಶ್ರಮ ಅಂತಿಂಥದ್ದಲ್ಲ. ದೇವರು ಅವರಿಗೆ ಆಯುಷ್ಯ, ಆರೋಗ್ಯ, ಐಶ್ವರ್ಯ, ಇನ್ನೂ ಇಂಥ ಒಂದು ಸಮಾಜಮುಖಿ ಕೆಲಸವನ್ನು ಮಾಡಲಿಕ್ಕೆ ಆ ದೇವರು ಅವರಿಗೆ ಶಕ್ತಿ ಕೊಡಲಿ ಅಂತೇಳಿ ನಾವು ಈ ಸಂದರ್ಭದಲ್ಲಿ ಹಾರೈಸಿ ಅವರಿಗೆ ಶುಭಾಶಯಗಳನ್ನು ಕೋರ್ತೇನೆ.